ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಜಮೀನಿಗೆ ದಾರಿ, ನಿಮ್ಮ ಗ್ರಾಮಕ್ಕೆ ರಸ್ತೆ ಇರುವ ಗ್ರಾಮ ನಕ್ಷೆ ಇದೀಗ ಬಿಡುಗಡೆ ಮಾಡಲಾಗಿದೆ, ಡೌನ್ಲೋಡ್ ಮಾಡಿಕೊಳ್ಳಿ. ಹೌದು, ಹಳ್ಳಿಗಳ ಕಡೆಗಳಲ್ಲಿ ಜಮೀನು, ಅಲ್ಲಿಗೆ ಹೋಗುವ ಕಾಲುದಾರಿ ಇವುಗಳ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ರೈತರ ನಡುವೆ ಜಗಳ, ಮನಸ್ತಾಪ ಇದೆಲ್ಲವೂ ನಡೆಯುತ್ತದೆ. ಇವುಗಳಿಗೆ ಸಂಬಂಧಿಸಿದ ಹಾಗೆ ಜಗಳಗಳು ಕೂಡ ನಡೆಯುತ್ತದೆ. ಈ ನಿಟ್ಟಿನಲ್ಲಿ ಹೈಕೋರ್ಟ್ ಈಗ ಕಾಲುದಾರಿ ಮತ್ತು ಬಂಡಿ ಜಾಡು ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಪ್ರಮುಖವಾದ ತೀರ್ಪನ್ನ ನೀಡಿದ್ದು, ಈ ವಿಚಾರವನ್ನ ಎಲ್ಲರೂ ತಿಳಿದುಕೊಳ್ಳುವುದು ಒಳ್ಳೆಯದು. ಪ್ರಸ್ತುತ ಹೈಕೋರ್ಟ್ ನೀಡಿರುವ ತೀರ್ಪು ಏನು ಎಂದು ನೋಡೋಣ ಬನ್ನಿ. ಇದೀಗ ಹೈಕೋರ್ಟ್ ನೀಡಿರುವ ತೀರ್ಪಿನ ಅನುಸಾರ ಕಾಲುದಾರಿಗಳು ಮತ್ತು ಬಂಡಿ ಜಾಡುಗಳು ಇವುಗಳನ್ನ ಕೂಡ ರಸ್ತೆಗಳೇ ಎಂದು ಪರಿಗಣಿಸಲಾಗಿದೆ. ಇದನ್ನ ತಡೆಯುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹೈಕೋರ್ಟ್ ತೀರ್ಪು ನೀಡಿದೆ. ಇದಕ್ಕಾಗಿ ನೀವು ನಿಮ್ಮ ಹಳ್ಳಿಯ ಕಾಲುದಾರಿ ಮತ್ತು ಬಂಡಿ ಜಾಡು ಇರುವ ಗ್ರಾಮದ ನಕ್ಷೆಯನ್ನ ಕೂಡ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಕೋರ್ಟ್ ನೀಡಿರುವ ತೀರ್ಪಿನಲ್ಲಿ ಕಾಲುದಾರಿ ಮತ್ತು ಬಂಡಿ ಜಾಡುವನ್ನ ರಸ್ತೆಗಳೇ ಎಂದು ಒಪ್ಪಿಕೊಳ್ಳಲಾಗಿದೆ. ಈ ಕಾರಣಕ್ಕೆ ಭೂ ಸ್ವಾಧೀನ ಕಾಯ್ದೆಯ ನಿಟ್ಟಿನಲ್ಲಿ ಯಾರೇ ಜಮೀನನ್ನ ಸ್ವಾಧೀನಕ್ಕೆ ತೆಗೆದುಕೊಂಡಿದ್ದರೂ ಕೂಡ ಜನರಿಗಾಗಿ ಇರುವ ಬಿ ಖರಾಬ್ ಹಕ್ಕನ್ನ ಕ್ಯಾನ್ಸಲ್ ಮಾಡಲು ಆಗುವುದಿಲ್ಲ ಎಂದು ತಿಳಿಸಲಾಗಿದೆ. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ಜಾರಿಗೆ ಬಂದ ಕಲಂ ಅರವತ್ತೇಳರ ಕರ್ನಾಟಕ ಭೂ ಕಂದಾಯ ಕಾಯ್ದೆಯ ಅನುಸಾರ ಯಾವುದೇ ಥರಸ ರೋಡ್, ಓಣಿ, ಕಂದಕ, ಬೀದಿ, ಸೇತುವೆ, ತಡೆಗೋಡೆ ಇದೆಲ್ಲವೂ ಕೂಡ ಸರ್ಕಾರದ ಅಸ್ತಿತ್ವಕ್ಕೆ ಬರುತ್ತದೆ. ಕಾಲುದಾರಿ ಮತ್ತು ಬಂಡಿ ಜಾಡುಗಳನ್ನು ಕೂಡ ಈ ಮೊದಲು ರಸ್ತೆ ಎಂದೇ ಬಳಸಲಾಗುತ್ತಿತ್ತು. ಆ ನಿಟ್ಟಿನಲ್ಲಿ ಇದು ಕೂಡ ರಸ್ತೆಗೆ ಸೇರಿಕೊಳ್ಳುತ್ತದೆ ಎಂದಿದೆ ಕೋರ್ಟ್. ಇವುಗಳನ್ನು ರಸ್ತೆ ಎಂದು ಗ್ರಾಮದ ಮ್ಯಾಪ್ ಹಾಗೂ ಕಂದಾಯ ದಾಖಲೆಗಳಲ್ಲಿ ಕೂಡ ಉಲ್ಲೇಖಿಸಲಾಗಿದೆ. ಹಾಗೆಯೇ ಜಮೀನನ್ನ ಖರೀದಿ ಮಾಡಿದವರಿಗಾಗಿ ಇದನ್ನು ಬಿ ಖರಾಬ್ ಎಂದು ತಿಳಿಸಲಾಗಿದೆ. ಹಾಗೆಯೇ ಇವುಗಳ ಮೇಲೆ ಸಾರ್ವಜನಿಕರಿಗೆ ಹಕ್ಕು ಇರುತ್ತದೆ ಎಂದು ಕೋರ್ಟ್ ತಿಳಿಸಿದೆ. ಕರ್ನಾಟಕ ಭೂ ಕಾಯ್ದೆಯ ಕಲಂ ಅರವತ್ತೆಂಟರ ಅನುಸಾರ ಬಿ ಖರಾಬ್ನಲ್ಲಿ ಜನಸಾಮಾನ್ಯರಿಗೆ ಇರುವ ಹಕ್ಕನ್ನು ಕಸಿದುಕೊಳ್ಳಲು ಸಾಧ್ಯ ಇರುವುದಿಲ್ಲ. ಹಳ್ಳಿಯ ಎಲ್ಲ ಜನರು ಕೂಡ ಕಾಲುದಾರಿಯನ್ನ ಬಳಸಬಹುದು. ಮಾರುವುದಕ್ಕಾಗಿ ಈ ಜಾಗವನ್ನ ಪರಿಗಣಿಸುವಂತಿಲ್ಲ ಎಂದು ಕೋರ್ಟ್ ತೀರ್ಮಾನಿಸಿದೆ. ನಿಮ್ಮ ಹಳ್ಳಿಯ ಗ್ರಾಮ ನಕ್ಷೆ ಪಡೆಯುವ ವಿಧಾನ: ಇದಕ್ಕಾಗಿ ಮೊದಲಿಗೆ ನೀವು ಸರ್ಕಾರದ ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಇಲ್ಲಿ ಕಂದಾಯ ನಕ್ಷೆಗಳು ಎನ್ನುವ ಆಪ್ಷನ್ ಮೇಲೆ ಸೆಲೆಕ್ಟ್ ಮಾಡಿ. ಇಲ್ಲಿ ಕೇಳುವ ಮಾಹಿತಿಗಳನ್ನು ಸರಿಯಾಗಿ ಫಿಲ್ ಮಾಡಿ. ನಿಮ್ಮ ಜಿಲ್ಲೆ, ತಾಲೂಕು, ಗ್ರಾಮ, ಹೋಬಳಿ ಇದೆಲ್ಲವನ್ನ ಮಾಹಿತಿ ನೀಡಿ. ಬಳಿಕ ನಿಮ್ಮ ಗ್ರಾಮದ ಹೆಸರನ್ನ ನೋಡುತ್ತೀರಿ. ಅದರ ಪಕ್ಕದಲ್ಲಿ ಕಾಣುವ ಪಿ ಡಿ ಎಫ್ ಫೈಲನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿ. ಈಗ ನಿಮ್ಮ ಗ್ರಾಮದ ನಕ್ಷೆ ಓಪನ್ ಆಗುತ್ತದೆ. ಇದರಲ್ಲಿ ನೀವು ಕಾಲುದಾರಿ, ಕೆರೆ, ಕಟ್ಟೆ, ಕಾಲುವೆ, ಬಂಡಿಜಾಡು ಇದೆಲ್ಲದರ ಮಾಹಿತಿಯನ್ನ ನೀವು ನೋಡಬಹುದು. ಮಾಹಿತಿ ನಿಮ್ಗಿಷ್ಟವೆನಿಸಿದ್ರೆ ಲೈಕ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.